ಜಮೀನಿಗಾಗಿ ಹಲವು ವರ್ಷಗಳಿಂದ ಹೋರಾಟ ಸುತ್ತಾಡಿ ಸುತ್ತಾಡಿ ಸುಸ್ತಾದ ಸೈನಿಕ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತ. ಚಿಂತಾಮಣಿ ಸರ್ಕಾರದಿಂದ ಜಮೀನು ಮಂಜೂರು ಮಾಡಿಸಿಕೊಳ್ಳುವ ಸಲುವಾಗಿ ನಿವೃತ್ತ ಸೈನಿಕರಿಂದ ನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಸೈನ್ಯದಿಂದ ನಿವೃತ್ತಿಯಾದ ನಂತರ ಎರಡ್ ಸಾವಿರನೇ ಇಸವಿಯಿಂದ ಇದುವರೆಗೂ ಸರ್ಕಾರದ ಆದೇಶದಂತೆ ಜಮೀನಿಗಾಗಿ ಕಂದಾಯ ಇಲಾಖೆಗೆ ಅರ್ಜಿ ಸಲ್ಲಿಸಿ ಇಪ್ಪತ್ತೆರಡು ವರ್ಷಗಳಿಂದ ಇಲಾಖೆಗೆ ತಿರುಗಿಸುತ್ತಿದ್ದರೂ ಜಮೀನು ಮಂಜೂರಾಗದ ಕಾರಣ ಸೋಮವಾರ ನಗರದ ತಾಲೂಕು ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದರು. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ಎಂಬುವರು ಹದಿನೇಳು ವರ್ಷಗಳ ಕಾಲ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಕಾಲಿಗೆ ಪೆಟ್ಟು ಬಿದ್ದ ಕಾರಣ ಸೈನ್ಯದಿಂದ ನಿವೃತ್ತಿ ಆಗ್ತಾರೆ. ಆದರೆ ಅವರಿಗೆ ಕಾನೂನಿನಂತೆ ದೊರೆಯಬೇಕಾದ ಸೌಲಭ್ಯಕ್ಕಾಗಿ ದಣಿ ಮಾಡುವ ದುಸ್ಥಿತಿ ಎದುರಾಗಿದೆ. ಈ ವೇಳೆ ಮಾತನಾಡಿದ ನಿವೃತ್ತ ಸೈನಿಕ ಶಿವಾನಂದ ರೆಡ್ಡಿ ಅವರು ಹದಿನೇಳು ವರ್ಷ ಸೇವೆ ಸಲ್ಲಿಸಿ ಇಪ್ಪತ್ತೆರಡು ವರ್ಷಗಳಿಂದ ಜಮೀನು ಮಂಜೂರಾತಿಗಾಗಿ ತಾಲೂಕು ಕಚೇರಿಗೆ ಸುತ್ತಾಡಿದ್ರು, ಇದುವರೆಗೂ ಮಂಜೂರು ಮಾಡಿಲ್ಲ. ಹಲವು ತಹಶೀಲ್ದಾರ್ಗಳು ಬದಲಾದರೂ ನಮಗೆ ಮಾತ್ರ ಜಮೀನು ಮಂಜೂರು ಆಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಇಪ್ಪತ್ತು ವರ್ಷಗಳಿಂದ ಹತ್ತಕ್ಕೂ ಹೆಚ್ಚು ಸಲ ಅರ್ಜಿ ಸಲ್ಲಿಸಿದ್ದೇನೆ, ಕಡತಗಳು ಆಗಾಗ್ಗೆ ಕಳೆದು ಹೋಗ್ತವೆ ಈ ಇಲಾಖೆಯಲ್ಲಿ ಎಂದು ಅಸಮಾಧಾನ ಪಟ್ಟರು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಮಾತನಾಡಿ, ಇನ್ನು ಅಷ್ಟೇ ಅಲ್ಲದೆ ಬೆಂಗಳೂರಿನವರೆಗೆ ಚಿಂತಾಮಣಿ ತಾಲೂಕಿನಲ್ಲಿ ಜಮೀನು ಮಂಜೂರು ಮಾಡಿದ್ದಾರೆ, ಇದೇ ತಾಲೂಕಿನವರಾದ ನನಗೆ ಜಮೀನು ಮಂಜೂರು ಮಾಡಿಲ್ಲ. ಈ ಇಲಾಖೆಯಲ್ಲಿ ಲಂಚ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಎಂದು ಆಕ್ರೋಶಗೊಂಡರು.
ಯಾರನ್ನಾದ್ರೂ ಕಳಿಸಿ ಇಲ್ಲಿ ನಿಮ್ಮ ಸಮಸ್ಯೆ ಏನು, ಇದರ ಒಂದು ಮುಖಂಡತ್ವವನ್ನ ಯಾರು ತಗೊಂಡಿದ್ದಾರೆ, ಅವ್ರಿಗೆ ನಾವು ಏನ್ ಸಂದೇಶ ಕಳಿಸ್ಬೇಕು, ರೈತರು ಮತ್ತೆ ಯೋಧರು ಈ ದೇಶದ ಬೆನ್ನೆಲುಬು ಅಂತ ಅಧಿಕಾರಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ತಾಲೂಕು ಅಧಿಕಾರಿಗಳು ಮನವೊಲಿಸಿ ಮನವೊಲಿಸಿ ಅವರನ್ನ ಅವರನ್ನ ಬೇಡ ಅಂತ ಹೇಳಿ ಅವರನ್ನ ಮನವೊಲಿಸಿ ವಿಧಾನಸೌಧಕ್ಕೆ ಬೇಡ.
ಅವನ್ನ ಎಲ್ಲಾರ್ಗೂ ಅಕ್ರಮ ಸಕ್ರಮ ಸಮಿತಿನಲ್ಲಿ ಮಾಡ್ತೀರಿ. ಆದ್ರೆ ನಮ್ಮ ಮಾಜಿ ಸೈನಿಕ ಏನ್ ಅನ್ಯಾಯ ಮಾಡಿದಾನೆ, ಅದು ಎಸ್ಪೆಷಲಿ ಕಾರ್ಗಿಲ್ ಯುದ್ಧದಲ್ಲಿ ವುಂಡೆಡ್ ಆಗಿರುವಂತ ವ್ಯಕ್ತಿ, ಅಂತ ವ್ಯಕ್ತಿಗೆ ನೀವು ಯಾಕೆ ಕೊಡಕ್ಕೆ ಸಮಸ್ಯೆ ಏನಂತ ನನ್ಗೆ ಗೊತ್ತಿಲ್ಲ. ಆದ್ರೆ ನೀವು ನೇರ ನೇರ ನಿಮ್ಮ ಮಾಧ್ಯಮದ ಮುಖಾಂತರ ಕೊಡಿ. ಮುಂದಿನ ದಿನಗಳ ನಾವು ಆಲ್ರೆಡಿ ಫ್ರೀಡಂ ಪಾರ್ಕ್ ಅಲ್ಲಿ ಜಮೀನು ವಿಚಾರಕ್ಕೆ ಮಾಡಿದೀವಿ. ಮುಂದಿನ ದಾ ಮುಂದಿನ ಏನು ಸ್ಟೆಪ್ ಹೋಗ್ತಿದೆಯಲ್ಲ, ಅದು ಸತ್ಯವಾಗ್ಲೂ ಹೇಳ್ತೀನಿ, ನಾವು ಅಧಿಕಾರಿಗಳಿಗೆ ವಿರುದ್ಧ, ಅದು ಜನಪ್ರತಿನಿಧಿಗಳ ವಿರುದ್ಧ ನಾವು ಹೋದ್ರು ಬೀದಿಗಿಳಿಯೋ ಪರಿಸ್ಥಿತಿ ನೀವೇ ತಂದೊಡ್ತೀರಿ. ನಾವು ಹೋಗಲ್ಲ, ನಾವು ಶಿಸ್ತುಬದ್ಧ ಸೈನಿಕರು. ಆದ್ರೆ ನಮ್ಮನ್ನ ಬೀದಿಗೆ ತಂದು ನಿಲ್ಲಿಸುವಂತರು ನಿಮ್ಮ ಒಂದೇ ಒಂದು ನಿರ್ಣಯ, ಒಂದೇ ಒಂದು ಸಹಿಯಲ್ಲಿರುತ್ತೆ. ನಿಮ್ಮ ನಿರ್ಣಯ ಏನಕ್ಕೆ ಅಂದ್ರೆ ನಾನು ಹೇಳ್ತೀನಿ, ನಿಮ್ಮ ನಾನು ಅದೇ ನಿಮ್ಮ ಆತ್ಮಸಾಕ್ಷಿ ಮೇಲೆ, ನಿಮ್ಮ ಎದೆ ಮೇಲೆ ದೇಶ ಪ್ರೇಮ ಅನ್ನೋದು ಬ್ಲಡ್ ಏನಾರು ಹರಿತಿದ್ರೆ ನಮ್ಮ ಸೈನಿಕನಿಗೆ ಯಾವುದೇ ಒಂದು ಒಂದು ಏನು ಆ ಷರತ್ತುಗಳಿಲ್ಲದೆ ಅವ್ರಿಗೇನ್ ಕಾನೂನುಬದ್ಧವಾಗಿ ಏನಿದೆ ಅದನ್ನ ಅವ್ರು ಆಲ್ರೆಡಿ ಇಪ್ಪತ್ತು ವರ್ಷದಿಂದ ಆ ಜಾಗವನ್ನ ಸರ್ವೆ ಮಾಡ್ಲಿಕ್ಕೆಲ್ಲ ದುಡ್ಡು ಕೇಳ್ತಾರೆ, ದುಡ್ಡು ಕೊಟ್ರೆ ಮಾಡ್ಕೊಡ್ತೀನಿ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಇವಾಗ ಅವ್ರು ದುಡ್ಡು ಕೊಟ್ರೆ ಮಾಡ್ಕೊಡ್ತಾರೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಯಾವ ರೀತಿ ನಾವು ಅಧಿಕಾರಿಗಳು ಈ ಒಂದು ಸೈನಿಕನಿಗೆ ನ್ಯಾಯ ಕೊಡ್ತಿದ್ದೀರಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆದ್ರೆ ನನಗೆ ನಾನೇ ಒಂದು ಚಿತ್ರಣವನ್ನ ನಾನು ಶ್ರೀನಿವಾಸಪುರದಲ್ಲಿ ಇರೋದ್ರಿಂದ ನಾಲ್ಕು ದಿನ ಸಮಯ ತಗೊಂಡಂತ ತಹಸೀಲ್ದಾರರು ಎರಡು ವರ್ಷ ಆದ್ರೂ ಅಲ್ಲಿ ಚೇಂಜಸ್ ಆಗ್ತಾ ಇರ್ತಾರೆ. ಅದಾದ್ಮೇಲೆ ಇವ್ರು ಪಾದಯಾತ್ರೆ ಅವ್ರು ಇರ್ತಾರೆ. ಅವ್ರ್ಯಾರು ಹನುಮಂತರಾಜ್ ಅವರ ಹನುಮಂತಪ್ಪನ ಆ ಹನುಮಂತರಾಯಪ್ಪ ಬಂದು ನಿಲ್ಲಿಸ್ತಾರೆ. ಆ ಸಮಯದಲ್ಲಿ ನಾನು ಕರೆದ್ರು ನಾನು ಬರ್ಲಿಲ್ಲ, ಆ ಸಮಯದಲ್ಲಿ ನಂದೇ ಬೇರೆ ಕಾರ್ಯಕ್ರಮ ಇತ್ತು. ಆದ್ರೆ ಅವತ್ತೂ ಸಹ ಇವ್ರಿಗೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಡ್ತಾರೆ. ಆಶ್ವಾಸನೆ ಆಶ್ವಾಸನೆ ಎಷ್ಟು ವರ್ಷ ಕೊಡ್ತಾ ಹೋಗ್ತೀರಿ? ಅವ್ನ್ ಸತ್ ಮೇಲೆ ಕೊಡ್ತೀರಾ? ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ. ನನ್ ನಾನು ಎಷ್ಟೋ ಹೋರಾಟಗಳು ಹೋಗ್ತೀನಿ, ಪಾಪ ಇಲ್ಲೂ ಒಬ್ರು ಇದ್ದಾರೆ ಯಾರೋ ಅವ್ರ ಮಗ. ಅಂದ್ರೆ ಅವ್ರ ಸತ್ ಮೇಲೆ ಏನಕ್ಕೆ ಬೇಕು ಜಾಮೀನು? ನಾನೇ ಸತ್ ಮೇಲೆ ಜಮೀನ್ ಏನಕ್ಕೆ ಬೇಕು? ಒಬ್ಬ ಸೈನಿಕ ಸತ್ ಮೇಲೆ ಅಷ್ಟೊಂದು ಕೀಳುವಾಗಿ ಯಾಕೆ ಸರ್ಕಾರದವರು ಅಥವಾ ಕಂದಾಯ ಸಚಿವರು ಅವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಬಂದು ನಾವು ಎಲ್ಲಾರು ಚರ್ಚೆ ಮಾಡಿ ಮುಖ್ಯಮಂತ್ರಿಯವರು ಕೂಡ ಟಿವಿನಲ್ಲಿ ಹೇಳಿದ್ದಾರೆ. ಫಸ್ಟ್ ಮುಖ್ಯಮಂತ್ರಿಯವರು ಆಸ್ವಾ ಏನು ಪದವಿ ಸ್ವೀಕರಣೆ ಮಾಡಿದಾಗ ಒಂದು ಟಿವಿ ನಲ್ಲಿ ಹೇಳ್ತಾರೆ, ಸ್ಪಾಟ್ ಅಲ್ಲಿ ಅದನ್ನ ದಾವಣಗೆರೆ ಒಬ್ರು ಮಹಾಂತೇಶ್ ಡಿ ಸಿ ಅವ್ರಿಗೆ ಹೇಳ್ತಾರೆ, ಸ್ಪಾಟ್ ಅಲ್ಲಿ ಅವ್ರಿಗೆ ಜಮೀನ್ ಕೊಡಿ ಅಂದ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ಅವ್ರಿಗೆ ಮಂಜೂರಿ ಮಾಡ್ಕೊಡ್ತಾರೆ. ಅಂದ್ರೆ ನನ್ಗೆ question mark sir Ramana Reddy sir ಆದೇಶ ಮಾಡ್ತೀರಿ, ಆದ್ರೆ ಇಪ್ಪತ್ತು ವರ್ಷ ಆದ್ರೂ ನಮ್ಮ ಒಬ್ಬ ಸೈನಿಕನಿಗೆ ಏನಕ್ಕೆ ಮಾಡಲ್ಲ ಅಂತ ನನ್ಗೆ ರೀಸನ್ ಹೇಳ್ಬಿಡಿ ಸರ್. ನಾವು ಯಾರು ಕೂಡ ಜಮೀನ್ ಜಮೀನ್ ಅಂತ ಬಂದು ಎಲ್ಲಾರು ದುಡ್ಡಾಗಿ ಮಾಡ್ಕೊಂತವ್ರೆ. ಮೇನ್ ನಮ್ ಸಮಸ್ಯೆ ಇರೋದಂದ್ರೆ ಜಮೀನ್ ಕೊಡ್ತೀವಿ ಜಿಲ್ಲಾ ಅನ್ಬಿಡಿ, ಯಾರು ದುಡ್ಡು ಕಳ್ಕೊಳಲ್ಲ. ಯಾಕೆಂದ್ರೆ ನಿವೃತ್ತಿಯಿಂದ ಪೆನ್ಷನ್ ಬರೋ ದುಡ್ಡೆಲ್ಲ ಆ ಆರ್ ಐ ಅಥವಾ ಸರ್ವೇಯರು ಅಥವಾ ಯಾರೋ ಈ ಇವತ್ತಿನ ಸಿಸ್ಟಮ್ ಹೆಂಗಾಗಿದೆ ಅಂದ್ರೆ ಚೈನ್ ಸಿಸ್ಟಮ್, ಇಲ್ಲಿಂದ ಅವ್ರು ಅಲ್ಲಿ, ಅಲ್ಲಿಂದ ಅವ್ರು ಇಲ್ಲಿ, ಇಲ್ಲಿಂದ ಒಂದು ಅಲ್ಲಿ ಅಲ್ಲಿ ಹೋಗಿ ಪಾಪ ದುಡ್ಡುಗಳು ಹಾಳು ಮಾಡ್ಕೊಂಡು ಎಷ್ಟೋ ಹೆಣ್ಮಕ್ಳು ನಮ್ಮ ವಿಧವೆಯರು ವೀರನಾರಿಯರು ಸುಮಾರು ದುಡ್ಡು ಕೊಟ್ಟು ಅವ್ರ ಜೀವನನೇ ನಡೆಸಲಿರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ದಿನ ನಾವಿಲ್ಲಿ ಕೂತಿದ್ದೀವಿ, ನಾಳೆ ರೋಡಲ್ಲಿ ಕೂತ್ಕೊಂಡ್ರೆ ಏನ್ ಸರ್ಕಾರಕ್ಕೆ ಏನ್ ಗೌರವ ಇರುತ್ತೆ, ಅಧಿಕಾರಿಗಳಿಗೆ ಏನ್ ಗೌರವ ಇರುತ್ತೆ? ನಾವೊಬ್ರು ಏನು ದೇಶಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂತ ವೀರ ಯೋಧರಿಗೆ ಇವರೊಬ್ರು ಹೀರೋ. ಆಕ್ಚುಲಿ ಒಂದು ಚಿಂತಾಮಣಿಗೆ ನಾನು ಹೇಳ್ತೀನಿ ಚಿನ್ನ, ಯಾಕೆಂದ್ರೆ ಪ್ರಾಮಾಣಿಕ ಯೋಧ ಕಾರ್ಗಿಲ್ ಹೀರೋ ಅಂದ್ರೆ ಅವನ್ಗೆ ಎಷ್ಟು ಹುಡುಕ್ಬೇಕು. ಕಾರ್ಗಿಲ್ ದಿವಸ ಏ ಕಾರ್ಗಿಲ್ ಹೀರೋ ಯಾರಪ್ಪ ಅಂತ ಹುಡುಕ್ತಾ ಇರ್ತಾರೆ. ಯಾಕೆ ಸಾಲೋತ್ಸವಕ್ಕೆ ಸನ್ಮಾನಕ್ಕಷ್ಟೇ. ಆದ್ರೆ ನಿಜವಾದ ದೇಶ ಪ್ರೇಮ, ತಾವೆಲ್ಲ ವಿದ್ಯಾವಂತರು, ಆ ಒಂದು ದೇಶ ದೇಶ ಪ್ರೇಮ ಅನ್ನೋದಕ್ಕೆ ನೀವೆಲ್ಲ ಓದಿದ್ರಿ, ತಿಳ್ಕೊಂಡು, ನಮ್ಗಿನ್ನ ಜಾಸ್ತಿ ತಿಳ್ಕೊಂಡಿರೋಂಥವ್ರು, ನಮ್ಗಿನ್ನ ಜಾಸ್ತಿ ಓದಿರೋಂಥವ್ರು, I A S K S ಮಾಡಿರೋಂಥ ಅಧಿಕಾರಿಗಳು, ಒಬ್ಬ ಸಾಮಾನ್ಯ ಒಬ್ಬ ಸೈನಿಕನ ಇಪ್ಪತ್ತು ದಿನ ಕಾಯಿಸಿದ್ರಲ್ಲ, ಅದಕ್ಕೆ ನನಗೆ ನೋವಾಗ್ತಿದೆ. ಸೈನಿಕರಿಗೆ ಯಾವುದೇ ಕಾರಣಕ್ಕೂ ನೀವು ಅಗೌರವ ಸೂಚಿಸುವಂತ ಕೆಲಸ ಮಾಡಬಾರ್ದು. ಆ ಮುಂದಿನ ದಿನಗಳು ನೀವು ಏನ್ ತೀರ್ಮಾನ ತಗೊಂತೀವಿ ಅದ್ರ ಮೇಲೆ ನಾವು ನಿಮಗೆ ಬಿಡ್ತೀವಿ ಅಂತ ಹೇಳ್ತಾ ಎಲ್ಲರ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಪರವಾಗಿ ಹಾಗೂ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಪರವಾಗಿ ಹಾಗೂ ಎಲ್ಲ ಅಕ್ಕಪಕ್ಕದ ಜಿಲ್ಲೆಯ ಸೈನಿಕರು ಎಲ್ಲ ಬಂದ್ಸರಿ ಅವರ ಪರವಾಗಿ ನಾನು ಇದು ಕೇಳ್ಕೊಂತೀನಿ ಸರ್.
ಕೊಂಡಿದ್ರು. ಹಂಗಾಗಿ ಅವ್ರದ್ದು ಮುಳುಬಾಗಿಲಿಗೆ ಹೋಗಿತ್ತು ಅರ್ಜಿ. ಮುಳುಬಾಗ್ಲಿ ಮುಳುಬಾಗ್ಲಲ್ಲ ಶ್ರೀನಿವಾಸಪುರ, ಸಾರಿ ಶ್ರೀನಿವಾಸಪುರದಲ್ಲಿ ಹೋಗಿತ್ತು. ಅಲ್ಲಿ ಅವತ್ತಿನಿಂದಾನು ಕಡತ ವಿಲೇವಾರಿ ನಡೀತಾ ಇದೆ. ಈಗ್ಲೂ ಮೊನ್ನೆ ಕೂಡ ನನ್ಗೆ ಯಾವಾಗ ಇವ್ರು ಅಪ್ರೋಚ್ ಆದ್ರು ಅವಾಗ ಕೂಡ ನಾನು ಶ್ರೀನಿವಾಸಪುರ ತಹಸೀಲ್ದಾರ್ನು ಮಾತಾಡಿಸ್ದೆ. ಅವರು ಉಪವಿಭಾಗಾಧಿಕಾರಿಗಳಿಗೆ ಪ್ರಸ್ತಾವನೆ ಮರು ಪ್ರಸ್ತಾವನೆ ಸಲ್ಲಿಸ್ಬಿಡ ಸಲ್ಲಿಸಿದ್ದಾರೆ. ಅದು ನನ್ನ ಹತ್ರ ಇದೆ, ಆಯ್ತಲ್ವಾ, ಸಲ್ಲಿಸಿದ್ದಾರೆ. ನಾನು ಅವರು ತಹಶೀಲ್ದಾರ್ ಹತ್ರನೂ ಮಾತಾಡಿದೆ. ಅದಾದ ನಂತರ ಶಿವಾನಂದ ಅವರು ಎ ಸಿ ಬಿ ಅವ್ರ ಮುಖಾಂತರ ವಿಚಾರ ಬಂತು. ನಾನು ಎ ಸಿ ಬಿ ಕಚೇರಿಗೆ ಹೋದೆ. ನಮ್ಮಲ್ಲಿ ಏನು ಅಂತಂದ್ರೆ ಈಗ ಏನು ಹಿಂದೆ ಇಲ್ಲಿ ತಹಶೀಲ್ದಾರ್ ತಾವು ಏನು ಪ್ರಸ್ತಾಪ ಮಾಡಿದ್ರೆ ಆ ಪ್ರಸ್ತಾಪ ಮಾಡಿದ ಜಮೀನ್ ಬಂದ್ಬಿಟ್ಟು ಅರಣ್ಯ ಪ್ರದೇಶದ್ದಾಗಿತ್ತು. ಅರಣ್ಯ ಪ್ರದೇಶದವರು ಅದು ನಮಗ್ ಬರುತ್ತೆ ಅಂತಂದ ಕಾರಣ ಅರಣ್ಯ ಪ್ರದೇಶದಲ್ಲಿ ಕೊಡಕ್ಕೆ ಪ್ರಾವಿಷನ್ಸ್ ಇಲ್ಲ ಒಂದೋದು. ಎರಡನೇದು ಏನಾಗಿದೆ ಅಂದ್ರೆ ನಮ್ಮ ಚಿಂತಾಮಣಿ ಇದರಲ್ಲಿ ಎಸ್ಪೆಷಲಿ ಗೋಮಾಳ, ಗೋಮಾಳದಲ್ಲಿ ಇರ್ತಕ್ಕಂತಹ ಜಮೀನು ಈಗಾಗಲೇ ಎಲ್ಲರಿಗೂ ಗೊತ್ತು. ಏಳನೇ ತಿಂಗಳು ನಾವು ಏನು ಪ್ರಚುರ ಪಡಿಸ್ತೀವೋ ಪ್ರಚುರ ಪಡಿಸೋದ್ರಲ್ಲಿ ಹೆಚ್ಚುವರಿ ಗೋಮಾಳ ನಮ್ಮಲ್ಲಿ ಇಲ್ಲ, ಚಿಂತಾಮಣಿಯಲ್ಲಿ ಹೆಚ್ಚುವರಿ ಗೋಮಾಳ ಇಲ್ಲ. ಹಂಗಾಗಿ ನಾನು ಅವತ್ತು ಹೇಳಿದ್ರು ಯಾವುದೋ ಒಂದು ಸರ್ವೆ ನಂಬರ್ ಇದೆ ಸರ್, ನಾನು ಹೇಳ್ತೀನಿ ಅಂತಂದ್ರು. ನಾನು ಅವತ್ತು ಹೇಳ್ದೆ ಅವ್ರಿಗೆ, ಕೊಡಿ ನೀವು ಯಾವ ಸರ್ವೆ ನಂಬರ್ ಅಂತ ಡೀಟೇಲ್ಸ್ ಕೊಡಿ, ಅದ್ರ ಬಗ್ಗೆ ನಾನು ನೋಡಿ ನಾನು ರೆಡಿ ಮಾಡ್ತೀನಿ ಅಂತ ಏಳು ದಿನಗಳ ಹಿಂದೆನೆ ಅವ್ರಿಗೆ ಹೇಳಿದ್ದೀನಿ. ಖಂಡಿತವಾಗ್ಲೂ ಇಲ್ಲ ಅಂತ ಹೇಳಿಲ್ಲ. ಗೋಮಾಳದ್ರಲ್ಲಿ ಆಗೋದಿಲ್ಲ, ಖರಾಬಲ್ಲಿ ಕೊಡ್ಬೋದಲ್ವಾ ಅಲ್ವಾ? ಅದಕ್ಕೋಸ್ಕರ ಯಾವುದೋ ಒಂದಿದೆ ಅಂತಂದ್ರು.
ಸರ್, ನಿಮ್ಗೆ ಗೊತ್ತಾಗ್ಬೇಕು, ತಾಲೂಕ್ ದಂಡಾಧಿಕಾರಿ ಅವರೇ ಇಲ್ಲಿ ಹುಡ್ಕೊಂಡ್ಬಂದಿದ್ದು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ, ನಮಗ್ ಗೊತ್ತಾಗ್ಬೇಕು. ಈಗ ನಾನು ತೋರಿಸ್ತೀನಿ ಅಂತಂದಾಗ, ನಾನ್ ತೋರಿಸ್ತೀನಿ ಸರ್ ಇದೆ ಸರ್ ಅಂತಂದಾಗ ನಾನ್ ತೋರಿಸ್ತೀನಿ ಅನ್ನೋದು ಎಲ್ಲಿ ಪ್ರಶ್ನೆ? ಈಗ ನಿಮ್ಗೆ ಯಾವ್ದು ಇಷ್ಟ ಆಗಿತ್ತೋ ಅದು ಫಸ್ಟ್ ನಾನು ನೋಡ್ಬೇಕು ಅಲ್ವಾ? ಅದಾದ ನಂತರ ಬೇರೆದ್ ನೋಡ್ಬೇಕು. ಈಗ ನಾನೇ ಬಿಟ್ಟು ನಾನೇ ಬಾಯ್ ಬಿಟ್ಟು ಸರ್ ಇಂಥ ಹತ್ರ ಇದೆ ಮಾಡ್ಕೊಡಿ ಅಂತಂದು ಕೇಳಿದಾಗ ಸರಿ ಅದ್ರ ಡೀಟೇಲ್ಸ್ ಕೊಡಿ ಅನ್ನೋದು ತಪ್ಪಾ ಅಲ್ವಾ? ಹಂಗಾಗಿ ನಾನು ಹೇಳಿದೆ. ಅದಾದ ನಂತರ ಅವ್ರ ಹತ್ರ ಅವರು ನನ್ನ ಹತ್ರ ಯಾವುದೇ ರೀತಿ ಅಪ್ರೋಚ್ ಆಗಿಲ್ಲ. ಅವತ್ತು ನಾನು ಎ ಸಿ ಬಿ ಅವ್ರ ಎಸ್ ಪಿ ಅವ್ರ ಮುಂದೆನೇ ಈ ಮಾತನಾಡಿದಿರೋದು. ಕೇಳಿ ಬೇಕಾದ್ರೆ ಲೋಕಾಯುಕ್ತ
ಈಗ ಅರಣ್ಯ ಅರಣ್ಯ ಇಲಾಖೆಯವರು ನಮ್ಗೆ ಬರುತ್ತೆ ಅನ್ನೋದಕ್ಕೆ ಅವ್ರು ಎನ್ ಓ ಸಿ ಬರ್ಬೇಕು.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ ಸರ್.
ಅದು ಇಲ್ಲ ಇಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಎನ್ ಒ ಸಿ ಕೊಟ್ಟಿ.